ಓಂ ಸಮರ್ಥ ಸದ್ಗುರು ಶ್ರೀ ಸಾಯಿನಾಥಾಯ ನಮಃ. ಟಿಬೆಟ್ ಯೋಗಿ ಮಿಲಾರೇಪಾ ಚರಿತ್ರೆ ಅಧ್ಯಾಯ 12. ಪ್ರಕಾಶಗೊಂಡ ಕೆಲವು ಘಟನೆಗಳು. ಇದುವರೆಗೂ ನಾನು ಬರೆದ ಕಥೆಯೆಲ್ಲವೂ ಪ್ರೇಮ ಸ್ವರೂಪಿಯಾದ ನಮ್ಮ ಗುರುಗಳು ಹೇಳಿದ್ದುದೇ. ಇನ್ನು ಮುಂದೆ ಬರೆಯುವುದರಲ್ಲಿ ಕೆಲ ಭಾಗವು ನಾನು ಪ್ರತ್ಯಕ್ಷ ಸಾಕ್ಷಿಯಾದ ಘಟನೆಗಳಿವೆ. ಮಿಕ್ಕಿದ್ದೆಲ್ಲ ಅವರು ದೇಹತ್ಯಾಗ ಮಾಡುವವರೆಗೂ ಅವರೊಂದಿಗೆ ಇದ್ದ ಶಿಷ್ಯರುಗಳ ನೋಡಿ ಹೇಳಿದವುಗಳು. ಅವರು ಮರಣಿಸಿದಾಗ ಅಥವಾ ದೇಹತ್ಯಾಗ ಮಾಡಿದಾಗ ಎಂದು ಹೇಳುವುದಕ್ಕಿಂತಲೂ ಅವರು ಉತ್ತಮ ಲೋಕಕ್ಕೆ ಹೋಗುವವರೆಗೂ ಎಂದು ಹೇಳಿದರೆ ಚೆನ್ನಾಗಿರುತ್ತದೆ. ಇದುವರೆಗೂ ಬರೆದ ಚರಿತ್ರೆಯನ್ನು ಅವರು ಹೇಳಿ ಮೌನವಹಿಸಿದಾಗ ಅಷ್ಟಕ್ಕೆ ನಾವು ಸಂತೃಪ್ತರಾಗದೆ ನಮಗಿನ್ನೂ ಕೆಲವು ಘಟನೆಗಳನ್ನು ಹೇಳರೆಂದು ಅವರನ್ನು ಒತ್ತಾಯಪಡಿಸಿದೆವು. ಗುರುಗಳೇ, ನೀವು ಹೇಳಿದ ಕಥೆಯು ಒಮ್ಮೊಮ್ಮೆ ನಗು ಬರುವಂತೆ ಮಾಡುತ್ತದೆ. ಆದರೆ ಒಟ್ಟು ಕಥೆಯಲ್ಲಿ ಶೋಕವೇ ಹೆಚ್ಚಾಗಿದೆ. ಅವುಗಳನ್ನೆಲ್ಲ ಕೇಳುತ್ತಿದ್ದರೆ ಕಣ್ಣುಗಳು ಹನಿಗೂಡುತ್ತವೆ. ಆದ್ದರಿಂದ ನಮ್ಮ ದುಃಖವನ್ನು ಹೋಗಲಾಡಿಸಿ ಆಸಕ್ತಿಯುಂಟು ಮಾಡುವಂತಹ ಕೆಲವು ವಿಷಯಗಳನ್ನು ಹೇಳಿರಿ ಎಂದು ಕೋರಿಕೊಂಡೆವು. ಆಗ ಅವರು ಮಿಲಾರೇಪಾರವರು, ನೀನು ನಿಜವಾಗಿಯೂ ಕೇಳಬೇಕಾಗಿರುವುದೆಂದರೆ ನಾನು ಕಡೆಗೆ ಹೇಗೆ ಜಯ ಸಾಧಿಸಿದನೆಂಬುದನ್ನೇ. ಕಥೆಯಲ್ಲಿನ ನಗು ಬರುವ ಭಾಗವೆಂದರೆ ನಾನು ಜಯ ಸಾಧಿಸುವ ಮೂಲಕವೇ ಅನೇಕ ಮಂದಿ ಜೀವನಗಳನ್ನು ಉದ್ಧರಿಸಲು ಸಾಧ್ಯವಾಯಿತು. ಆ ವಿಜಯದಿಂದಲೇ ಬಹಳಷ್ಟು ಜನರನ್ನು ಸರಿಯಾದ ಮಾರ್ಗದಲ್ಲಿ ಮುನ್ನಡೆಸುವಂತಾದನು. ಹಾಗೆ ಉದ್ಧರಿಸಲ್ಪಟ್ಟವರಲ್ಲಿ ಮಾನವರು, ಇತರ ಲೋಕಗಳಲ್ಲಿಯ ಜೀವಿಗಳು ಇರುವವರು. ಹಾಗೆ ಸಾಧಿಸಿದ ಜಯವೇ ನಾನು ಬೌದ್ಧ ಮತಕ್ಕೆ ಸೇವೆ ಮಾಡುವ ಭಾಗ್ಯವನ್ನು ಒದಗಿಸಿಕೊಟ್ಟಿತ್ತು ಎಂದು ಹೇಳಿದರು. ಆಗ ರೇಂಚುಂಗ್, ಸ್ವಾಮಿ, ನಿಮ್ಮ ಮೊದಲ ಶಿಷ್ಯರು ಯಾರು, ಮಾನವರೇ ಅಥವಾ ಅನ್ಯರೇ ಎಂದು ಕೇಳಿದನು. ನನ್ನ ಮೊಟ್ಟ ಮೊದಲ ಶಿಷ್ಯರೆಂದರೆ ಉತ್ತಮ ಲೋಕಗಳೆಲ್ಲ ಮಾನವಾತೀತರಾದರು ಅವರು. ತದನಂತರವೇ ಮನುಜರು ಶಿಷ್ಯರಾಗಿ ಸೇರಲಾರಂಭಿಸಿದರು ಎಂದರು ಮಿಲಾರೇಪ. ರೇಖ ಎಂಬ ಶಿಷ್ಯನು, ಪೂರ್ವದಲ್ಲಿ ನೀವು ಹೇಳಿದ ಆಶ್ರಮಗಳಿಗೆ ಅಲ್ಲದೆ ಇನ್ನೂ ಯಾವ ಯಾವ ಜಾಗಗಳಲ್ಲಿ ನೀವು ತಪಸ್ಸು ಕೈಗೊಂಡಿರೋ ಎಂದು ಕೇಳಿದನು. ನೇಪಾಳದಲ್ಲಿ ಮುಖ್ಯವಾದ ಪ್ರದೇಶ ಒಂದಿದೆ. ಅಷ್ಟೇ ಅಲ್ಲದೆ 6 ಬಾಹ್ಯ ಪ್ರದೇಶಗಳಿವೆ. ಅವುಗಳು ಎಲ್ಲರಿಗೂ ತಿಳಿದಿವಗಳೇ. ಇನ್ನೂ 6 ಅಂತರಂಗ ಪ್ರದೇಶಗಳಿವೆ. ಅವುಗಳ ಅಸ್ತಿತ್ವವೂ ಸಹ ಯಾರಿಗೂ ತಿಳಿಯದು. ಮತ್ತೆ 6 ರಹಸ್ಯ ಗುಹೆಗಳಿವೆ. ಅಂತಹ ಇನ್ನು 2 ಗುಹೆಗಳು ಕೂಡ ಇವೆ. ಒಟ್ಟು 20 ಆಶ್ರಮಗಳಿವೆ. ಹಾಗೆಯೇ ನಾನು ಆಗಾಗ್ಗೆ ಇರುತ್ತಿದ್ದ ಸಣ್ಣ ಸಣ್ಣ ಗುಹೆಗಳೆಷ್ಟು ಇವೆ. ಎಲ್ಲೆಲ್ಲಿ ನನಗೆ ಅವಶ್ಯವಾದ ಪದಾರ್ಥಗಳು ಸಮೃದ್ಧಿಯಾಗಿ ದೊರೆಯುತ್ತದೆ ಎಂದು ನನಗೆ ಅನಿಸುತ್ತಿತ್ತೋ ಅಲ್ಲೆಲ್ಲ ಇರುತ್ತಿದ್ದನು. ಹಾಗೆ ಅಲ್ಲಲ್ಲಿ ಇದ್ದು ಧ್ಯಾನ ಮಾಡುತ್ತಿರಲು ಧ್ಯಾನ, ಧ್ಯಾತ, ಧ್ಯೇಯವೆಂಬ ಮೂರೂ ಹೇಗೆ ಒಂದಾಗಿ ಹೋಯಿತೆಂದರೆ ಈಗ ನನಗೆ ಧ್ಯಾನವೆಂದರೆ ಏನೆಂದೇ ತಿಳಿಯದಾಗಿದೆ ಎಂದರು. ನನ್ನ ಮನಸ್ಸಿನಲ್ಲಿ ಒಂದು ವಿಚಾರ ಸುಳಿದು ಅದರ ಬಗ್ಗೆ ನಾನು ಹೀಗೆ ಹೇಳಿದನು. ಸ್ವಾಮಿ, ನಿಮ್ಮ ಖ್ಯಾತನಾಮದಿಂದ ನಿಮ್ಮ ಶಿಷ್ಯರುಗಳೆಂದು ಹೇಳಿಕೊಂಡು ಬೀಗುತ್ತಾ ಕೀರ್ತಿಕಾಮಕರಾಗಿದ್ದೇವೆ. ನೀವು ಅತ್ಯಂತ ಶ್ರಮಪಟ್ಟು ಸಂಪಾದಿಸಿದ ಆಧ್ಯಾತ್ಮಿಕ ಸತ್ಯಗಳನ್ನು ಸುಲಭವಾಗಿ ನಾವು ಉಪಯೋಗಿಸಿಕೊಳ್ಳುತ್ತಿದ್ದೇವೆ. ಅದು ನಮಗೆ ನೀವು ಹೇಳುವುದರಿಂದಲೇ ತಿಳಿಯುತ್ತಿವೆ. ಹಾಗೆ ಯಾವಾಗಲೂ ನಡೆಯದಲ್ಲವೇ? ಇನ್ನು ಭವಿಷ್ಯಕಾಲದಲ್ಲಿ ನಿಮ್ಮೊಂದಿಗೆ ಸಂಭಾಷಿಸಲು ಅವಕಾಶವಿಲ್ಲದ ಅನೇಕರು ಬರುತ್ತಾರೆ. ಮಿಲಾರೇಪ ಎಂಬುವರೊಬ್ಬರು ಇದ್ದರು ಎಂಬುದನ್ನು ತಿಳಿಯದವರು ಸಹ ಬರುತ್ತಾರೆ. ಅಂತಹವರ ಒಳಿತಾಗಿ ಆದರೂ ಆ ಗುಹೆಗಳ ಹೆಸರುಗಳನ್ನಾದರೂ ಸ್ವಲ್ಪ ಹೇಳಿದಲ್ಲಿ ಅವುಗಳನ್ನು ನಾವು ಕೂಡ ಹೋಗಿ ದರ್ಶಿಸಲಾಗುತ್ತದೆ, ಅವರೂ ಸಹ ದರ್ಶಿಸುವರು ಎಂದು ರೇಂಚುಂಗ್ ಕೇಳಿದನು. ಆಗ ಅವರು ಆ ಗುಹೆಗಳ ಹೆಸರುಗಳನ್ನೆಲ್ಲ ನಮ್ಮ ಮತ್ತು ಮುಂಬರುವ ಪೀಳಿಗೆಗಳಿಗೆ ಶ್ರೇಯಸ್ಸಿಗಾಗಿ ಹೇಳಿದರು. ಅವರ ಜೀವನ ಚರಿತ್ರೆಯನ್ನು ಶ್ರವಣ ಮಾಡುವುದರಿಂದ ಅವರ ಮೇಲಣ ವಿಶ್ವಾಸ ಬಲವಾಗಿ ಸ್ಥಿರಗೊಂಡಿತು. ಚರಿತ್ರೆಯೂ ನಮ್ಮ ಹೃದಯವನ್ನು ಕಲಕಿತು. ಆಗ ನಮ್ಮಲ್ಲಿ ಹೆಚ್ಚು ಪರಿಣಿತಿ ಸಾಧಿಸಿದವರು ಶಿಷ್ಯರುಗಳಲ್ಲಿ ತಮ್ಮ ಜೀವನವನ್ನೇ ಸಂಪೂರ್ಣವಾಗಿ ಅವರು ನಡೆದ ಮಾರ್ಗವನ್ನೇ ಅನುಸರಿಸಿ ನಡೆಯಲು ಅರ್ಪಿಸಿಕೊಳ್ಳಬೇಕೆಂದು ದೃಢ ನಿರ್ಧಾರ ತೆಗೆದುಕೊಂಡರು. ನಿರಂತರ ಧ್ಯಾನಕ್ಕೆಂದೇ ಜೀವನವನ್ನು ಅಂಕಿತವಾಗಿಸಲು ಪ್ರಾಪಂಚಿಕವಾದ ಸಂಬಂಧಗಳನ್ನು ತ್ಯಜಿಸಬೇಕೆಂದು ನಿರ್ಣಯಿಸಿದರು. ಮಹಾತ್ಮರ ಚರಿತ್ರೆ ಪಠಿಸುವುದಕ್ಕೆ ಅದೇ ಉತ್ತಮವಾದ ಫಲ. ಅವರಿಗಿಂತಲೂ ಸ್ವಲ್ಪ ಕೆಳಗಿನ ಸ್ಥಾಯಿಯುಳ್ಳ ಭಕ್ತರು ಕೆಲವರು ವಿವೇಕ ವೈರಾಗ್ಯಾದಿಗಳು ಬಲಗೊಳ್ಳದ ಕಾರಣ ಇನ್ನೂ ಕೆಲವು ಲೌಕಿಕ ಬಂಧಗಳನ್ನು ಬಿಡಲಾಗದೆ ಸ್ವಲ್ಪ ಮಟ್ಟಿಗೆ ಸಾಧನೆಯನ್ನು ಮಾಡುತ್ತಿರುವರು. ಅಂತಹವರು ಕೂಡ ಇದರ ಶ್ರವಣ ಮಾಡಿದುದರ ಪ್ರಭಾವದಿಂದ ಪ್ರಾಪಂಚಿಕ ಬಂಧನಗಳನ್ನು ತೊಡೆದು ಹಾಕಿ ಸಂಪೂರ್ಣವಾಗಿ ಸಾಧನೆಗೆ ಅಂಕಿತರಾದರು. ಅದರಲ್ಲಿ ಕೆಲವರು ಶ್ರೇಷ್ಠ ಮಟ್ಟದ ಯೋಗಿಗಳು ಯೋಗಿನಿಯರೂ ಆದರು. ಹಾಗಲ್ಲದೆ ಅಂತಹ ಪರಿಣಿತಿ ಹೊಂದದೆ ಸ್ವಲ್ಪ ಹೊತ್ತಾದರೂ ಧ್ಯಾನ ಮಾಡದ ಕೆಲವರು ಇನ್ನೂ ಮುಂದೆ ಜೀವನದ ಸ್ವಲ್ಪ ಭಾಗವನ್ನಾದರೂ ಧ್ಯಾನಕ್ಕೆ ಮೀಸಲಿಡಬೇಕೆಂದು ನಿರ್ಣಯಿಸಿಕೊಂಡರು. ಅವರಿಗಿಂತಲೂ ಕೆಳಸ್ಥಾಯಿಯುಳ್ಳವರು ಅವರುಳ್ಳ ದೊಡ್ಡ ದೊಡ್ಡ ಲೋಪದೋಷಗಳನ್ನು ಅಂದನಿಂದ ಬಿಟ್ಟು ಬಿಡಬೇಕೆಂದು ನಿರ್ಣಯಿಸಿಕೊಂಡರು. ಯಾರಲ್ಲಿ ಲೋಪದೋಷಗಳು ಬಹಳವಿತ್ತು ಅವರು ಅದಕ್ಕೆ ಬದಲಾಗಿ ಶುಭಪ್ರದವಾದ ಸುಗುಣಗಳನ್ನು ವೃದ್ಧಿಪಡಿಸಿಕೊಳ್ಳುವೆಂದು ನಿರ್ಣಯಿಸಿಕೊಂಡರು. ಹಾಗಾಗಿ ಈ ಕಥೆ ಕೇಳಿ ಸ್ವಲ್ಪವೂ ಪ್ರಯೋಜನ ಕಾಣದವರೆಂದು ಯಾರೂ ಇರಲಿಲ್ಲ. ಇನ್ನು ಅವರ ಚರಿತ್ರೆಯಲ್ಲಿ ಎಷ್ಟೋ ವಿಷಯಗಳಿವೆ. ಪ್ರಕಾಶಪಡಿಸಲಾಗದಂತಹ ಮಾನವಾತೀತ ಶಕ್ತಿಗಳು ಕೆಲವು ಮೊದಲು ಮೊದಲು ಮಿಲಾರೇಪಾರವರಿಗೆ ವಿರುದ್ಧವಾಗಿದ್ದು ನಂತರ ಅವರಿಗೆ ಶರಣಾಗತರಾಗಿ ಉತ್ತಮ ಸ್ಥಿತಿಯನ್ನು ಪಡೆದರು. ಅವರ ಮೊದಲ ಶಿಷ್ಯರುಗಳಾದ ಆ ಊರ್ಧ್ವ ಲೋಕದ ಶಕ್ತಿಗಳು ಅವರು ನಡೆಸುತ್ತಿರುವ ಲೋಕ ಉದ್ಧಾರಕ ಕಾರ್ಯಗಳಲ್ಲಿ ಅವರಿಗೆ ಬಲಭುಜವಾಗಿ ನಿಂತವರೂ ಇದ್ದಾರೆ. ಅವರು ಬೋಧನೆಗೈಯುತ್ತಿರುವಾಗ ಅದನ್ನು ಕೇಳುವ ಸಲುವಾಗಿ ಊರ್ಧ್ವಲೋಕಗಳಿಂದ ಕೆಲವರು ಬರುತ್ತಿದ್ದರು. ಈ ಲೋಕದಲ್ಲಿ ಅವರ ಸನ್ನಿಧಿಗೆ ಬಂದವರು ಉದ್ಧರಿಸಲ್ಪಟ್ಟು ಮುನ್ನಡೆಯುತ್ತಿದ್ದರು. ಅವರ ಬೋಧನೆಗಳು ಹೆಚ್ಚಾಗಿ ತತ್ವಪದ ಮತ್ತು ಕೀರ್ತನೆಗಳ ರೂಪದಲ್ಲಿ ಇರುತ್ತಿದ್ದವು. ಆ ಹಾಡುಗಳನ್ನೆಲ್ಲ ಸ್ವತಃ ಮಿಲಾರೇಪಾರವರೇ ಹಾಡುತ್ತಿದ್ದರು. ಯಾವಾಗಲಾದರೂ ಒಂದು ವಿಷಯವನ್ನು ಆಳವಾಗಿ ಅರ್ಥವಾಗುವಂತೆ ಹೇಳಬೇಕಾದಲ್ಲಿ ಮತ್ತು ಅವರ ಹೃದಯ ಪರವಶಗೊಂಡ ಸಮಯದಲ್ಲಿ ಅವರ ಮಾತುಗಳು ಹಾಡುಗಳ ರೂಪದಲ್ಲಿ ಹೊರಬರುತ್ತಿದ್ದವು. ಆ ಹಾಡುಗಳಲ್ಲಿ ಪ್ರಖ್ಯಾತವಾದವುಗಳೆಂದರೆ ಹಿಮಪಾತ ಎಂಬುದು. ಆ ಹಾಡಿನಲ್ಲಿ ಹಿಮಪಾತದಿಂದ ಹೇಗೆ ತಪ್ಪಿಸಿಕೊಂಡರೆಂಬುದ ವಿವರಿಸಿದ್ದಾರೆ. ಹಾಗೆಯೇ ಪಾರಿವಾಳಗಳನ್ನು ಸಂಬೋಧಿಸುತ್ತಾ ರಚಿಸುವ ಸೂತ್ರವೆಂಬ ಮತ್ತೊಂದು ಕೃತಿ. ಅಷ್ಟೇ ಅಲ್ಲದೆ ನಾನು ಹೇಗೆ ನನ್ನ ಗುರುಗಳನ್ನು ಸಂದರ್ಶಿಸಿದೆ ಎಂಬ ವಿಷಯವನ್ನು ಪ್ರಸ್ತಾಪಿಸಿರುವ ಅಧ್ಯಾಯವೂ ಉಂಟು. ಆಗ ನಾನೊಬ್ಬ ಕುಷ್ಠವ್ಯಾಧಿ ಪೀಡಿತನಾಗಿದ್ದ ರೆಂಚುಂಗ್. ಆದ್ದರಿಂದ ಸಮಾಜ ನನ್ನನ್ನು ಹೊರಹಾಕಿತ್ತು. ತರುವಾಯ ಮಿಲಾರೇಪಾರವರಿಗೆ ರೇಂಚುಂಗ್ ಎಂಬವನು ಭಾರತ ದೇಶದಿಂದ ಒಂದು ರಹಸ್ಯವಾದ ಯೋಗ ಸಂಪ್ರದಾಯಕ್ಕೆ ಸೇರಿದ ಗ್ರಂಥಗಳನ್ನು ತರಬೇಕಿದೆ ಎಂದು ದರ್ಶನವಾಯಿತು. ನಾನೆಲ್ಲಿ ಇರುವೆನೋ ಮತ್ತು ನನ್ನನ್ನು ಹೇಗೆ ಹುಡುಕಬೇಕೋ ಎಂಬ ವಿಷಯವನ್ನು ಸಹ ಅವರಿಗೆ ದಿವ್ಯದರ್ಶನದಲ್ಲಿಯೇ ಸೂಚನವಾಯಿತು. ಆದ್ದರಿಂದ ಅವರು ಮಿಲಾರೇಪ ಗುಹೆಯೊಂದರಲ್ಲಿ ಕುಳಿತು ತಪಸ್ಸು ಮಾಡುತ್ತಿರಲು ನನಗೂ ಸಹ ಅವರನ್ನು ದರ್ಶಿಸಬೇಕೆಂಬ ಆದೇಶವಾಯಿತು. ಆ ತರುವಾಯ ನಾನು ಭಾರತ ದೇಶಕ್ಕೆ ಬಂದೆನು. ಅಲ್ಲಿಯೇ ವ್ಯಾಧಿ ನಿವಾರಣ ಆಯಿತು. ಆಗಲೇ ನಾನು ನನ್ನ ಗುರುಗಳ ಬಳಿಗೆ ಹೋದೆನು. ಆಗ ನಾನು ನಮ್ಮ ಗುರುಗಳೊಂದಿಗೆ ಗುಹೆಯೊಂದರಲ್ಲಿ ವಾಸಿಸುತ್ತಿರಲು ಅಲ್ಲಿಗೆ ಬಂದ ಶಿಷ್ಯನೊಬ್ಬನು ಗುರುಗಳನ್ನು ದರ್ಶಿಸಿದನು. ಹಾಗೆಯೇ ಇನ್ನೂ ಕೆಲವು ಶಿಷ್ಯರು ಸಹ ಅವರನ್ನು ದರ್ಶಿಸಿದರು. ಹಾಗೆ ನೋಡಿದರೆ ಇವರೆಲ್ಲರೂ ನಮ್ಮ ಗುರುಗಳನ್ನು ಸೇರಿದಿದ್ದು ಕಾಕತಾಳೀಯವೆಂಬಂತೆ ಕಾಣುತ್ತದೆ. ಅವರ ಶಿಷ್ಯರುಗಳಲ್ಲಿ ಒಬ್ಬರಾದರೂ ಕೇವಲ ಕುರಿ ಕಾಯುವವರಾಗಿದ್ದರು. ಇವರುಗಳೇ ಅಲ್ಲದೆ ಬಹಳ ಜನ ಅವರ ದರ್ಶನ ಮತ್ತು ಆಶೀರ್ವಾದಗಳನ್ನು ಪಡೆದರು. ಮಿಲಾರೇಪಾರವರು ಕೆಲ ಶಿಷ್ಯರೊಂದಿಗೆ ಕೂಡಿಕೊಂಡು ಯಾನಂ ಎಂಬ ಗುಹೆಯೊಂದರಲ್ಲಿ ಇದ್ದಾಗ ಭಾರತ ದೇಶದಿಂದ ಬಂದ ಮಹಾಯೋಗಿಯಾದ ಧರ್ಮಬೋಧಿ ಎಂಬವರು ಅಲ್ಲಿಗೆ ಬಂದು ಮಿಲಾರೇಪಾರವರನ್ನು ಭೇಟಿ ಮಾಡಿ ಅವರಿಗೆ ನಮಸ್ಕರಿಸಿದರು. ಇವರಿಬ್ಬರೂ ಭೇಟಿಯಾದ ವಾರ್ತೆಯೂ ಎಲ್ಲ ದಿಕ್ಕುಗಳಲ್ಲಿಯೂ ಹಬ್ಬಿತು. ಆ ಪ್ರಾಂತದಲ್ಲಿ ನಮ್ಮ ಗುರುಗಳಾದ ಮಿಲಾರೇಪಾರವರಲ್ಲಿ ಭಕ್ತಿ ಗೌರವಗಳು ಮತ್ತಷ್ಟು ಬೆಳೆದವು. ಆದರೆ ಆ ಪ್ರಾಂತದಲ್ಲಿ ತರ್ಕಶಾಸ್ತ್ರಜ್ಞಾನದಲ್ಲಿ ಪ್ರಖ್ಯಾತರಾದ ಮತ್ತೊಬ್ಬ ಗುರುವಿಗೆ ಅಸೂಯೆ ಉಂಟಾಗಲು ಮಿಲಾರೇಪಾರವರ ಖ್ಯಾತಿಯೇ ಕಾರಣವಾಯಿತು. ಆದ್ದರಿಂದ ಆ ಗುರುವು ಮಿಲಾರೇಪಾರವರನ್ನು ದರ್ಶಿಸಿ ತತ್ವಪರವಾದ ಪ್ರಶ್ನೆಗಳನ್ನು ಕೇಳಿದರು. ಅತೀತ ಶಕ್ತಿಗಳ ಸಹಾಯದಿಂದ ಸುನಾಯಾಸವಾಗಿ ಅವುಗಳಿಗೆ ಅವರು ಸಮಾಧಾನವಿತ್ತರು. ಸ್ವಲ್ಪ ಕಾಲದ ಅನಂತರ ನಾನು ಭಾರತ ದೇಶಕ್ಕೆ ಬಂದೆನು. ನಾನು ಮತ್ತೆ ಟಿಬೆಟ್ಗೆ ಹೋಗುತ್ತಿರುವೆ ಎಂದು ತಿಳಿದ ಅವರು ನನ್ನನ್ನು ಭೇಟಿಯಾದರು. ಮಿಲಾರೇಪಾರವರ ಅನೇಕ ಮಂದಿ ಪ್ರಖ್ಯಾತ ಶಿಷ್ಯರುಗಳ ಬಗ್ಗೆ ಬಹುಳ ಗ್ರಂಥಗಳು ಬರೆಯಲ್ಪಟ್ಟವು. ಮಿಲಾರೇಪಾರವರ ಶಿಷ್ಯರುಗಳಲ್ಲಿ ಬಹಳ ಮಂದಿ ಸನ್ಯಾಸ ತೆಗೆದುಕೊಂಡವರು, ಅನೇಕ ಶಿಷ್ಯ ಪರಿವಾರವುಳ್ಳ ಗುರುಗಳು ಆಗಿದ್ದಾರೆ. ಅವರನ್ನು ದರ್ಶಿಸಿದ ಅಸಂಖ್ಯಾತ ಜನರುಗಳಲ್ಲಿ ಆಧ್ಯಾತ್ಮಿಕವಾಗಿ ಉದ್ಧರಿಸಲ್ಪಟ್ಟದವರು ಎಂದು ಯಾರೂ ಇಲ್ಲ. ಎಲ್ಲರೂ ಉತ್ತಮ ಪರಿಣಿತಿಯುಳ್ಳವರಾದರು. ಆದ್ದರಿಂದಲೇ ಮಿಲಾರೇಪಾರವರು ಮಾನವ ಕೋಟಿಗಳಿಗೆ ಮೇಲಿನ ಅಪಾರ ಕರುಣೆಯಿಂದಲೇ ತಮ್ಮ ಜೀವನವನ್ನೇ ಅನೇಕ ಮಂದಿ ಶಿಷ್ಯರ ಒಳಿತಾಗಿ ಧಾರೆ ಎರೆದರು. ವ್ಯರ್ಥವಾಗುತ್ತಿರುವ ಜೀವನಗಳನ್ನು ಉದ್ಧರಿಸಿದರು. ಜೈ ಸಾಯಿ ಮಾಸ್ಟರ್.